Welcome back to Ayush and Akanksha YouTube channel. ಪ್ರತಿದಿನ ಸಂಜೆಯ ವೇಳೆ ಸ್ವಲ್ಪ ಸಮಯ ನಾನು ಈ ಮಲ್ಲಿಗೆ ಗಿಡಗಳೊಂದಿಗೆ ಇರ್ತೇನೆ. ಇವತ್ತು ಸಂಜೆ ನಾನು ಮಲ್ಲಿಗೆ ಗಿಡಗಳ ಹತ್ತಿರ ಬಂದಾಗ ವಿಡಿಯೋನ ಮಾಡ್ತಾ ಇದ್ದೇನೆ. ಇವತ್ತು ನನ್ನ ಮಲ್ಲಿಗೆ ಗಿಡಗಳು ಹೇಗಿವೆ ಅಂತ ನೀವೇ ನೋಡಿ. ಈ ಗಿಡಗಳಲ್ಲಿ ಈಗ ನೋಡಿ ಹೂವೇ ಕಾಣಿಸ್ತಾ ಇಲ್ಲ, ಅಲ್ಲಲ್ಲಿ ಒಂದೊಂದು ಹೂಗಳು ಮಾತ್ರ ಇದೆ. ಹಾಗೆ ತುಂಬ ಚಿಗುರುಗಳು ಬರ್ತಾ ಇದೆ. ನೆಕ್ಸ್ಟ್ ವೀಕಲ್ಲಿ ನನಗೆ ತುಂಬ ಹೂ ಸಿಗ್ತದೆ. ನನ್ನ ಗಿಡಗಳಲ್ಲಿ ಹೂ ತುಂಬ ಆದಾಗ ನನಗೆ ವಿಡಿಯೋವನ್ನು ಎಡಿಟಿಂಗ್ ಮಾಡಲಿಕ್ಕೆ ಟೈಮ್ ಸಿಗುವುದಿಲ್ಲ. ಈಗ ಸ್ವಲ್ಪ ಫ್ರೀ ಇದ್ದೇನೆ, ಹಾಗಾಗಿ ನಾನು ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಈ ಗಿಡದಲ್ಲಿ ನೋಡಿ ಚಿಗುರುಗಳು ಚೆನ್ನಾಗಿ ಬಂದಿದೆ. ನಾನು ಕುಂದಾಪುರದಲ್ಲಿರುವ ಫರ್ಟಿಲೈಸರ್ ಶಾಪ್ಗೆ ಹೋದಾಗ ಅವರು ಗಿಡದ ಬುಡಕ್ಕೆ ಹಾಕಲು ನೀಲಿ ಬಣ್ಣದ ಫರ್ಟಿಲೈಸರ್ ಕೊಟ್ಟಿದ್ದರು. ಅದನ್ನು ನಾನು ಒಮ್ಮೆ ಹಾಕಿದ್ದೇನೆ. ಈಗ ಒಳ್ಳೆಯ ರಿಸಲ್ಟ್ ಕಾಣಿಸ್ತಾ ಇದೆ, ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತಾ ಇದೆ ನೋಡಿ. ಅದು ಮೊನ್ನೆ ಕಟ್ ಮಾಡಿದಂತಹ ಗಿಡ, ಚಿಕ್ಕ ಚಿಕ್ಕ ಮೊಗ್ಗು ಆಗ್ತಾ ಇದ್ದಲ್ಲ, ಅದರಲ್ಲೂ ಕೂಡ ಚಿಗುರುಗಳು ಬಂದಿದೆ. ನಂತರ ಯಾವ ರೀತಿಯಲ್ಲಿ ಮೊಗ್ಗು ಬರ್ತದೆ ಅಂತ ನೋಡಬೇಕು. ನೋಡಿ, ಇದೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತಾ ಇದೆ. ಹಾಗೆ ಈ ಗಿಡದ ಎಲೆಯ ಬಣ್ಣ ನೋಡಿ, ಈ ಬಣ್ಣಕ್ಕೆ ಬಂದಿದೆ. ಎಷ್ಟು ದಿನ ಇದು ಸರಿಯಾಗಿತ್ತು, ಈಗ ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ಕೆಳಭಾಗದಲ್ಲಿ ನೋಡಿ ಹಸಿರು ಎಲೆ ಇದೆ. ಇದರಲ್ಲಿ 2-3 ಗಿಡ ಇದೆ. ಒಂದು ಗಿಡ ಈ ರೀತಿಯಾಗಿದೆ ಇರಬೇಕು. ಇನ್ನು ಮೊಗ್ಗು ಯಾವ ರೀತಿ ಬರ್ತದೆ ನೋಡಬೇಕು. ಹಾಗೆ ಬೇರೆ ಗಿಡ ಎಲ್ಲ ಚೆನ್ನಾಗಿದೆ, ಯಾವುದು ಆ ರೀತಿ ಆಗಿಲ್ಲ. ಇದರಲ್ಲೆಲ್ಲ ಚಿಗುರು ಬರಲಿಕ್ಕೆ ಪ್ರಾರಂಭವಾಗಿದೆ. ಹೂವೆಲ್ಲ ಮುಗಿದ ನಂತರ ನಾನು ಒಮ್ಮೆ ಕತ್ತರಿಯಲ್ಲಿ ಟ್ರಿಮ್ ಮಾಡಿದ್ದೇನೆ, ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತಾ ಇದೆ. ಈ ಗಿಡ ನೋಡಿ, ಇದು ನೋಡಿ ಇಷ್ಟು ಉದ್ದಕ್ಕೆ ಬೆಳೆದಿದೆ. ಇದು ಕೇರೆಬಳ್ಳಿ. ಕೇರೆಬಳ್ಳಿಯ ಮೇಲ್ಭಾಗವನ್ನು ಸ್ವಲ್ಪ ನಾನು ಕಟ್ ಮಾಡಿದ್ದೆ. ಅಲ್ಲೇ ಸೈಡ್ನಲ್ಲಿ ತುಂಬ ಚಿಗುರು ಬಂದು ಈಗ ಈ ರೀತಿಯಾಗಿ ಆಗಿದೆ ನೋಡಿ. ಇದರಲ್ಲಿ ಇನ್ನೂ ನನಗೆ ತುಂಬ ಹೂ ಸಿಗ್ತದೆ, ಯಾಕಂದರೆ ಪ್ರತಿಯೊಂದು ಎಲೆಯಲ್ಲೂ ಕೂಡ ಎರಡು ಎರಡು ಚಿಗುರುಗಳು ಬರ್ತಾ ಇದೆ. ಅದರಲ್ಲಿ ತುಂಬ ಹೂ ಸಿಗಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ, ಈ ರೀತಿಯಾದ ಒಂದು ಭಾಗ ನೋಡಿ, ಇದು ಕೂಡ ಉದ್ದಕ್ಕೆ ಬೆಳೆದಿದೆ. ಸೈಡ್ನಲ್ಲಿ ಒಂದು ಚಿಗುರು ಬಂದಿದೆ ನೋಡಿ. ಹಾಗೆ ಪ್ರತಿ ಎಲೆಯ ಸೈಡ್ನಲ್ಲೂ ಕೂಡ ಚಿಗುರು ಬರಲು ಪ್ರಾರಂಭವಾಗಿದೆ. ಈ ರೀತಿಯಾದಾಗ ನಮಗೆ ಒಂದೇ ಗೆಲ್ಲಲ್ಲಿ ತುಂಬ ಹೂ ಸಿಗ್ತದೆ. ಹಾಗಾಗಿ ನಾನು ಇದನ್ನು ಕಟ್ ಮಾಡಲಿಲ್ಲ. ಹಾಗೆ ಈ ಗಿಡ ಎಲ್ಲ ಕೂಡ ಚೆನ್ನಾಗಿದೆ ನೋಡಿ. ಒಂದು ತಿಂಗಳ ಹಿಂದೆ ಈ ಗಿಡಗಳ ಎಲೆಗಳ ಬಣ್ಣ ಹೇಗಿತ್ತು ಅಂತ ನೀವು ನೋಡಿರಬಹುದು, ತುಂಬಾ ಯೆಲ್ಲೋ ಆಗಿತ್ತು. ಈಗ ನೋಡಿ ಹಸಿರು ಬಣ್ಣಕ್ಕೆ ಬಂದಿದೆ. ಇಲ್ಲಿ ನೋಡಿ ಮೊಗ್ಗು ಮುಗಿಯುವ ಮೊದಲೇ ಈಗ ಚಿಗುರುಗಳು ಬರ್ತಾ ಇದೆ. ಈ ರೀತಿಯಾದಾಗ ನಮಗೆ ಬೇಗನೆ ಹೂ ಸಿಗ್ತದೆ. ಆದರೆ ನಾವು ಮೊಗ್ಗನ್ನು ತೆಗೆಯುವಾಗ ಸ್ವಲ್ಪ ಜಾಗ್ರತೆಯಿಂದ ತೆಗಿಬೇಕಾಗ್ತದೆ. ಚಿಗುರಿಗೆ ಯಾವುದೇ ರೀತಿಯಲ್ಲಿ ಡ್ಯಾಮೇಜ್ ಆಗದಂತೆ ನಾವು ಮೊಗ್ಗನ್ನು ನಿಧಾನವಾಗಿ ತೆಗಿಬೇಕು. ಹೀಗೆ ನಾನು ಸಂಜೆಯ ವೇಳೆ ಅರ್ಧದಿಂದ 1 ಗಂಟೆಯ ತನಕ ಈ ಗಿಡಗಳೊಂದಿಗೆ ಇರ್ತೇನೆ. ಹೀಗೆ ಪ್ರತಿಯೊಂದು ಗಿಡದ ಹತ್ತಿರ ಹೋಗ್ತಾ ಇರ್ತೇನೆ. ನನಗಂತೂ ತುಂಬಾ ಖುಷಿ ಆಗ್ತದೆ. ನಾನು ಈಗ ಗಿಡಗಳಿಗೆ ಸಂಜೆಯ ವೇಳೆ ನೀರನ್ನು ಹಾಕ್ತೇನೆ, ಬೆಳಗ್ಗೆ ನೀರನ್ನು ಹಾಕುವುದಿಲ್ಲ.
ಗಿಡಗಳಿಗೆ ಫಂಗಸ್ ಪ್ರಾಬ್ಲಮ್ ಬಂದ ನಂತರ ನಾನು ಗಿಡಗಳಿಗೆ ಒಂದೇ ಬಾರಿ ನೀರನ್ನು ಹಾಕ್ತಾ ಇದ್ದೇನೆ. ನೀರಿನ ಪ್ರಮಾಣ ಹೆಚ್ಚಾಗಿಯೂ ಕೂಡ ಹಾಗೆ ಆಗಿರಬಹುದು ಅಂತ ಅಂದ್ಕೊಂಡು ನಾನು ಸ್ವಲ್ಪ ಕಡಿಮೆ ನೀರನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಮಣ್ಣಿನ ಮಿಶ್ರಣನೂ ಕೂಡ ಸರಿಯಾಗಿ ಆಗಿರಲಿಲ್ಲ, ನೀರಿನ ಅಂಶ ಮಣ್ಣಿನಲ್ಲಿ ಹಿಡಿದಿಟ್ಕೊಳ್ತದೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ನೀರನ್ನು ಹಾಕ್ತಾ ಇದ್ದೇನೆ. ಈ ಗಿಡ ನೋಡಿ, ಮೊನ್ನೆ ತೋರಿಸಿದ್ನಲ್ಲ ಅದೇ ಗಿಡ. ಒಂದು ಸೈಡ್ನಲ್ಲಿರುವ ಎಲೆಗಳೆಲ್ಲ ಹಳದಿಯಾಗಿದೆ ನೋಡಿ. ನಾನು ಈ ರೀತಿಯಾಗಿ ಹಳದಿಯಾದ ಎಲೆಗಳನ್ನೆಲ್ಲ ತೆಗಿತಾ ಇರ್ತೇನೆ. ಹೀಗೆ ತೆಗೆದಾಗ ನಮಗೆ ಅಷ್ಟೊಂದು ಬೇಜಾರಾಗುವುದಿಲ್ಲ. ದೊಡ್ಡ ಗಿಡ ಒಂದೇ ಸಲ ಸಾಯುವಾಗ ತುಂಬಾ ಬೇಸರ ಆಗ್ತದೆ. ಹೀಗೆ ನಾನು ಒಣಗಿದ ಹಾಗೆ ಒಂದೊಂದು ಗೆಲ್ಲನ್ನು ತೆಗಿತಾ ಇರ್ತೇನೆ. ಹಾಗೆ ಈ ಗಿಡದಲ್ಲಿ ಈಗ ಸ್ವಲ್ಪ ಮೊಗ್ಗು ಇದೆ, ಹಾಗಾಗಿ ನನಗೆ ಈಗ ಒಂದು ಲೈನ್ ಹೂ ಸಿಗ್ತಾ ಇದೆ. ಕೆಲವೊಂದು ಗಿಡದಲ್ಲಿ ಮಾತ್ರ ಹೂ ಇದೆ ನೋಡಿ. ಈ ರೀತಿಯಾಗಿ ಹೂ ಮುಗಿದ ಭಾಗವನ್ನು ನಾನು ತೆಗಿತಾ ಇದ್ದೇನೆ. ಇದು ಹೊಸದಾಗಿ ನಟ್ಟಂತಹ ಗಿಡ. ನಾನು ಪ್ರತಿ ಸಲ ನಿಮಗೆ ತೋರಿಸ್ತಾ ಇರ್ತೇನೆ ಅದರ ಬೆಳವಣಿಗೆ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ ನೀವೇ ನೋಡಿ. ಗಿಡಗಳಿಗೆ ನಾನು ಬೆಳಿಗ್ಗೆ ನೀರು ಹಾಕದೇ ಇರುವುದರಿಂದ ಈಗ ಇದು ಬಾಡಿ ಹೋದಂತಾಗಿದೆ ನೋಡಿ. ಎಲೆಗಳೆಲ್ಲ ಸ್ವಲ್ಪ ಬಾಡಿ ಹೋಗ್ತಾ ಇದೆ. ಮತ್ತೆ ಸಂಜೆ ನೀರು ಹಾಕಿದ ನಂತರ ಅದು ಸರಿ ಆಗ್ತದೆ. ನಾನು ಈ ರೀತಿಯಾಗಿ ಟಬ್ನಲ್ಲಿ ಹಾಕಿದ ನಂತರ ಗಿಡಗಳು ಚೆನ್ನಾಗಿ ಬರ್ತಾ ಇದೆ, ತುಂಬ ಅಗಲಕ್ಕೆ ಬರ್ತಾ ಇದೆ. ಹಾಗೆ ಈ ಗಿಡ ಹೋಗಿದೆ ನೋಡಿ, ಇದನ್ನು ತೆಗಿತೇನೆ ಇನ್ನು. ಈ ಎಲ್ಲ ಗಿಡಗಳು ನೋಡಿ ಟಬ್ಗೆ ಹಾಕಿದ ನಂತರ ಸ್ವಲ್ಪ ಹೆಚ್ಚಿಗೆ ಬೆಳೆದಿದೆ, ಒಂದು ಸೈಡ್ನಿಂದನೂ ಕೂಡ ಬೆಳೆದಿದೆ, ಹಾಗೆ ಹೈಟು ಕೂಡ ಆಗಿದೆ. ಇದು ಕೂಡ ಹೊಸದಾಗಿ ನಟ್ಟಂತಹ ಗಿಡ ನೋಡಿ. ಇದು ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡ. ಇದರಲ್ಲಿ ನೋಡಿ ಪ್ರತಿಯೊಂದು ಭಾಗದಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತಾ ಇದೆ. ನಾನು ನಡುವಾಗ ಒಂದು ಕೋಲು ಮಾತ್ರ ಇತ್ತು, ಅದರಲ್ಲಿ ಕವಲುಗಳೇ ಇರಲಿಲ್ಲ. ಈಗ ನೋಡಿ ತುಂಬ ಕವಲುಗಳು ಬರ್ತಾ ಇದೆ. ಗಿಡಗಳು ಈ ರೀತಿಯಾಗಿ ನಂತರ ಅದು ಅಗಲವಾಗಿ ಬರ್ತದೆ. ನಾನು ಕೆಲವೊಮ್ಮೆ ನನ್ನ ಮೊದಲ ವಿಡಿಯೋಸ್ಗಳನ್ನು ನೋಡ್ತಾ ಇರ್ತೇನೆ, ಅದರಲ್ಲಿ ನನ್ನ ಗಿಡಗಳು ತುಂಬಾ ಚಿಕ್ಕದಾಗಿತ್ತು. ಅದೇ ಗಿಡಗಳು ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ನಾನು ಮೊದಲು ಈ ಗಿಡವನ್ನು ನಡುವಾಗ ನನ್ನಿಂದ ಇದು ಸಾಧ್ಯನಾ ಅಂತ ಅಂದುಕೊಂಡಿದ್ದೆ. ನಾನು ನಟ್ಟಂತಹ ಗಿಡಗಳು ಇಷ್ಟು ಚೆನ್ನಾಗಿ ಮೇಲೆ ಬರ್ತದೆ ಅಂತ ಅಂದುಕೊಂಡೇ ಇರಲಿಲ್ಲ. 2022 ಜನವರಿಯಲ್ಲಿ ನಾನು ಮೊದಲು 10 ಗಿಡಗಳನ್ನು ತಂದು ನಟ್ಟಿದ್ದು, ನಂತರ ಜುಲೈನಲ್ಲಿ ಸ್ವಲ್ಪ ತಂದೆ, ನಂತರ ಆಗಸ್ಟ್ನಲ್ಲಿ ಸ್ವಲ್ಪ ತಂದು ನಟ್ಟಿದ್ದೇನೆ. ಹೀಗೆ ನಾನು ಮಲ್ಲಿಗೆ ಗಿಡಗಳನ್ನು 2-3 ಸಲ ನರ್ಸರಿಗೆ ಹೋಗಿ ಪರ್ಚೇಸ್ ಮಾಡಿದ್ದೇನೆ. ಒಂದೇ ಸಲ ತುಂಬ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಇದನ್ನು ಕ್ಲೀನ್ ಮಾಡದೆ ತುಂಬ ಸಮಯ ಆಯಿತು. ತುಂಬಾ ಕಳೆ ಗಿಡಗಳು ಬೆಳೆದಿದೆ. ಇದನ್ನೆಲ್ಲ ಇವತ್ತು ಕ್ಲೀನ್ ಮಾಡಬೇಕಾಗ್ತದೆ. ನೋಡಿ, ಇಲ್ಲೆಲ್ಲ ನಾನು ಕಟ್ ಮಾಡಿದಂತಹ ಪೀಸ್ಗಳಿವೆ, ಹಾಗೆ ಉದುರಿದಂತಹ ಎಲೆಗಳಿವೆ, ಕಳೆ ಗಿಡಗಳಿವೆ. ಇದೆಲ್ಲವನ್ನು ನಾನು ಈಗ ಕ್ಲೀನ್ ಮಾಡ್ಕೊಳ್ತೇನೆ. ಕಳೆದ ತಿಂಗಳು ಮಕ್ಕಳಿಗೆ ಎಕ್ಸಾಮ್ ಇತ್ತು. ನಂತರ ನನ್ನ ಗಿಡಗಳಲ್ಲಿ ತುಂಬಾನೇ ಹೂವಾಗಲು ಪ್ರಾರಂಭವಾಯಿತು. ಆಗ ಮೊಗ್ಗನ್ನು ತೆಗೆದು ಕಟ್ಟಿಕೊಡಲು ತುಂಬಾನೇ ಸಮಯ ಬೇಕಾಗ್ತಾ ಇತ್ತು. ಹಾಗಾಗಿ ನನಗೆ ಇಲ್ಲಿ ಕ್ಲೀನ್ ಮಾಡಲು ಟೈಮ್ ಸಾಕಾಗ್ತಾ ಇರಲಿಲ್ಲ. ಇವಾಗ ನನ್ನ ಮಲ್ಲಿಗೆ ಗಿಡಗಳಲ್ಲಿ ಸ್ವಲ್ಪ ಕಡಿಮೆ ಹೂವಾಗ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡಲು ಬಂದಿದ್ದೇನೆ. ಇವತ್ತು ನನಗೆ ಇಷ್ಟು ಹೂ ಸಿಕ್ಕಿದೆ ನೋಡಿ. ಕೇವಲ ಒಂದು ಲೈನ್ನಷ್ಟು ಮಾತ್ರ ಹೂವಾಗಿದೆ.
ನಮ್ಮ ಗಿಡಗಳಲ್ಲಿ ತುಂಬ ಹೂವಾದಾಗ ನಮಗೆ ಹೂವನ್ನು ತೆಗೆಯಲು 1ರಿಂದ 1.5 ಗಂಟೆ ಬೇಕಾಗ್ತದೆ. ಹಾಗೆ ಸ್ವಲ್ಪ ಹೂವಾದಾಗ ಬೇಗನೆ ತೆಗೆದಾಗ್ತದೆ, ಹಾಗೆ ಬೇಗನೆ ಕಟ್ಟಿ ಆಗ್ತದೆ. ಆಗ ನಮಗೆ ಸ್ವಲ್ಪ ಸಮಯ ಸಿಗ್ತದೆ. ಆಗ ನಾವು ಇದರ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಬಹುದು. ನಾನು ಬೆಳಗ್ಗೆ ಇದಕ್ಕೆ ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಹಾಕಿದ್ದೇನೆ, ಎಡ್ಮೈರ್ ಅಂತ. ಅದನ್ನು ಇವತ್ತು ಸ್ಪ್ರೇ ಮಾಡಿದ್ದೆ. ಗಿಡದಲ್ಲಿ ತುಂಬ ಏನು ವೈಟ್ ಫ್ಲೈಸ್ ಇಲ್ಲ, ಈಗ ತಾನೇ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾನು ಕೂಡಲೇ ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಹಾಕಿದ್ದೇನೆ. ನಾವು ವೈಟ್ ಫ್ಲೈ ಸ್ಟಾರ್ಟ್ ಆಗುವಾಗಲೇ ನಾವು ಅದಕ್ಕೆ ಸ್ಪ್ರೇಯನ್ನು ಹಾಕಿದರೆ ಅದು ಕೂಡಲೇ ಕಂಟ್ರೋಲಿಗೆ ಬರ್ತದೆ. ವೈಟ್ ಫ್ಲೈಸ್ನ ಪ್ರಾಬ್ಲಮ್ ತುಂಬ ಜಾಸ್ತಿ ಆದ ನಂತರ ನಾವು ಸ್ಪ್ರೇಯನ್ನು ಹಾಕಿದರೆ ಅದನ್ನು ಕಂಟ್ರೋಲ್ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. 3-4 ಸಲ ನಾವು ಸ್ಪ್ರೇಯನ್ನು ಹಾಕಬೇಕಾಗ್ತದೆ. ಹಾಗಾಗಿ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲೇ ನಾವು ಅದಕ್ಕೆ ಸ್ಪ್ರೇಯನ್ನು ಹಾಕಬೇಕು. ನಾನು ಈಗ ಕಳೆಗಿಡಗಳನ್ನು ತೆಗೆದು ಕ್ಲೀನಿಂಗ್ ಮಾಡಲು ಪ್ರಾರಂಭಿಸುತ್ತೇನೆ. ಈಗ ಮೊದಲಿಗೆ ನಾನು ಈ ಟಬ್ನಿಂದ ಕಳೆಗಿಡಗಳನ್ನು ತೆಗಿತಾ ಇದ್ದೇನೆ. ಇಲ್ಲಿ ಒಂದು ಗಿಡ ಹಾಳಾಗಿತ್ತು, ನಾನು ಅದನ್ನು ತೆಗೆದಿದ್ದೆ. ಇದರಲ್ಲಿ ಗಿಡವನ್ನು ನಡಲಿಲ್ಲ, ಆದರೂ ಕೂಡ ಕಳೆ ಗಿಡಗಳು ನೋಡಿ ತುಂಬಾ ಬೆಳೆದಿದೆ. ನಾನು ಇದನ್ನು ತೆಗಿತಾ ಇದ್ದೇನೆ. ಇಲ್ಲಿ ನಾನು ಹೊಸ ಗಿಡವನ್ನು ನೆಡಬೇಕು. ಒಮ್ಮೆ ಇಲ್ಲಿ ಕ್ಲೀನಿಂಗ್ ಮಾಡಿಕೊಂಡು ನಂತರ ನಾನು ಇದರಲ್ಲಿ ಗಿಡವನ್ನು ನಡ್ತೇನೆ. ನಾನು ಬೆಳಗ್ಗೆ ಗಿಡಕ್ಕೆ ನೀರು ಹಾಕಿರಲಿಲ್ಲ. ಈಗ ನೋಡಿ ಮಣ್ಣು ಎಷ್ಟು ಡ್ರೈ ಆಗಿದೆ ಅಂತ. ಈ ಮಣ್ಣು ತುಂಬಾ ಅಂಟಾಗಿರುವುದರಿಂದ ನಾನು ಜಾಸ್ತಿ ನೀರು ಹಾಕಲು ಹೋಗಲಿಲ್ಲ. ನೋಡಿ ಈಗ ಡ್ರೈ ಆಗಿ ಈ ರೀತಿಯಾಗಿದೆ ನೋಡಿ. ಇದರಲ್ಲಿ ಕಳೆ ಗಿಡನೂ ಬೆಳೆದಿದೆ. ಇದು ಹೊಸದಾಗಿ ನಟ್ಟಂತಹ ಗಿಡ. ಇಲ್ಲಿ ಮಣ್ಣಿಗೆ ನೀರನ್ನು ಹಾಕದೇ ಇರುವುದರಿಂದ ಇದು ಒಣಗಿ ಹೋಗಿದೆ ಅಷ್ಟೇ, ತುಂಬ ಗಟ್ಟಿ ಏನೂ ಆಗಿಲ್ಲ. ನೋಡಿ ಈ ರೀತಿಯಾಗಿ ಬಿಡಿಸಿಕೊಳ್ಬಹುದು ತುಂಬ ಈಸಿಯಾಗಿ. ಇದಕ್ಕೆ ನಾನು ದಿನಕ್ಕೆ 2 ಸಲ ನೀರನ್ನು ಹಾಕಿದಾಗ ನೀರಿನ ಅಂಶ ಜಾಸ್ತಿಯಾಗಿ ಫಂಗಸ್ ರೀತಿ ಬಂದಿತ್ತು. ಹಾಗಾಗಿ ಈಗ ನಾನು ದಿನಕ್ಕೆ 1 ಬಾರಿ ಮಾತ್ರ ನೀರನ್ನು ಹಾಕ್ತಾ ಇದ್ದೇನೆ. ನಾವು ಗಿಡವನ್ನು ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ನಟ್ಟಿದ್ದರೆ ನಾವು 15 ದಿನಕ್ಕೊಮ್ಮೆ ಈ ರೀತಿಯಾಗಿ ಮಣ್ಣನ್ನು ಬಿಡಿಸಿಕೊಳ್ತಾ ಬರಬೇಕು. ಗಿಡದ ಬುಡದ ಮಣ್ಣು ಈ ರೀತಿಯಾಗಿ ಸಾಫ್ಟ್ ಆಗಿರಬೇಕು. ಅಂದರೆ ತುಂಬ ಡ್ರೈ ಆಗಿದ್ದರೆ ಪರವಾಗಿಲ್ಲ, ಗಟ್ಟಿಯಾಗಿ ಇರಬಾರ್ದು. ಕೆಲವೊಮ್ಮೆ ಗಿಡದ ಬುಡದ ಮಣ್ಣು ಈ ರೀತಿಯಾಗಿ ಪುಡಿ ಪುಡಿ ಆಗಿರುವುದಿಲ್ಲ, ನಮಗೆ ಈ ರೀತಿಯಾಗಿ ಮಾಡಲಿಕ್ಕೂ ಆಗುವುದಿಲ್ಲ, ತುಂಬಾ ಗಟ್ಟಿ ಆಗ್ತದೆ. ಆ ರೀತಿ ಆಗಿರಬಾರ್ದು, ಹೀಗೆ ಪುಡಿ ಪುಡಿ ಆಗಿದ್ದರೆ ಒಳ್ಳೆಯದು. ದಿನಕ್ಕೆ ಒಮ್ಮೆ ಮಾತ್ರ ನೀರನ್ನು ಹಾಕಿದಾಗ ಗಿಡಗಳು ಸಂಜೆಯ ವೇಳೆಗೆ ಸ್ವಲ್ಪ ಬಾಡಿರ್ತದೆ ನೋಡಿ. ಹೊಸದಾಗಿ ಬಂದಂತಹ ಚಿಗುರುಗಳು ಸ್ವಲ್ಪ ಬಾಡಿರ್ತದೆ, ದೊಡ್ಡ ಎಲೆಗಳು ಹಾಗೇನೂ ಆಗುವುದಿಲ್ಲ ನೋಡಿ. ಈ ಎಲೆಗಳೆಲ್ಲ ಸ್ವಲ್ಪ ಬೆಂಡಾಗಿ ಇರ್ತದೆ ನೋಡಿ, ನೋಡುವಾಗಲೇ ಗೊತ್ತಾಗ್ತದೆ ಅದಕ್ಕೆ ಸ್ವಲ್ಪ ನೀರಿನ ಅವಶ್ಯಕತೆ ಇತ್ತು ಅಂತ. 15ರಿಂದ 20 ದಿನದ ಹಿಂದೆ ನಾನು 2 ಬಾರಿ ನೀರನ್ನು ಹಾಕ್ತಾ ಇದ್ದೆ. ಈಗ ಸ್ವಲ್ಪ ಕಡಿಮೆ ಮಾಡಿದ್ದೇನೆ, 1 ಬಾರಿ ಮಾತ್ರ ನೀರನ್ನು ಹಾಕ್ತಾ ಇದ್ದೇನೆ. ನಾನು 2 ಬಾರಿ ಹಾಕುವಷ್ಟು ನೀರನ್ನು 1 ಬಾರಿ ಹಾಕ್ತಾ ಇದ್ದೇನೆ. ಹಾಗಾಗಿ ಕೆಲವೊಂದು ಗಿಡಗಳಿಗೆ ಅದು ಸಾಕಾಗ್ತದೆ. ಇನ್ನು ಕೆಲವೊಂದು ಗಿಡಗಳು ಬಾಡಿ ಹೋಗಿರ್ತದೆ, ಅಂದರೆ ಹೊಸದಾಗಿ ಚಿಗುರುಗಳೆಲ್ಲ ಬಂದಿರ್ತದಲ್ಲ, ಆ ಗಿಡಗಳು ಬಾಡಿ ಹೋಗಿರ್ತದೆ ನೋಡಿ. ನಿಮಗೆ ತೋರಿಸ್ತೇನೆ. ಈ ಗಿಡದ ಈ ಭಾಗ ನೋಡಿ ಸ್ವಲ್ಪ ಬಾಡಿ ಹೋದಾಗಿದೆ.
ಮತ್ತು ಉಳಿದ ಎಲೆಗಳೆಲ್ಲ ಸರಿಯಾಗಿದೆ ನೋಡಿ. ಹಾಗೆ ಇನ್ನೊಂದು ಗಿಡವನ್ನು ತೋರಿಸ್ತೇನೆ. ಇಲ್ಲಿ ಮಧ್ಯದಲ್ಲಿ ಒಂದು ಗಿಡ ಹಾಗೆ ತುಂಬಾ ಬಾಡಿ ಹೋಗ್ತದೆ. ಬೇರೆಲ್ಲ ಗಿಡ ಸರಿಯಾಗಿರ್ತದೆ ನೋಡಿ. ಈ ಗಿಡ ಹೇಳಿದ್ದು ಇದು ಸ್ವಲ್ಪ ಬಾಡಿ ಹೋಗಿರ್ತದೆ. ನಾನು ಒಂದು ಬಾರಿ ನೀರನ್ನು ಹಾಕಿದರೆ, ನಾನು ಇನ್ನು ನಾಳೆಯಿಂದ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಬೇಕು ಈ ಗಿಡಕ್ಕೆ, ಆಗ ಸರಿ ಇರ್ತದಂತ ನೋಡಬೇಕು. ನೋಡಿ, ಹೊಸದಾಗಿ ಚಿಗುರುಗಳು ಬಂದು ಮೊಗ್ಗು ಕೂತಿರ್ತದಲ್ಲ, ಆ ಭಾಗ ತುಂಬಾ ಬಾಡಿ ಹೋಗಿರ್ತದೆ. ಇದೆಲ್ಲ ಸರಿ ಉಂಟು ನೋಡಿ, ಬೇರೆ ಗಿಡ ಎಲ್ಲ ಸರಿ ಇರ್ತದೆ. ನಾನು ಈಗ ಕ್ಲೀನಿಂಗ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೆ. ಕಳೆ ಗಿಡಗಳನ್ನು ಸ್ವಲ್ಪ ತೆಗೆದೆ. ಇನ್ನು ಈಗ ಬೇರೆ ವಿಷಯವನ್ನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಈಗ ಪುನಃ ನಾನು ಕಳೆ ಗಿಡಗಳನ್ನು ತೆಗಿಬೇಕು. ನೋಡಿ, ಇಲ್ಲಿ ಎಲ್ಲ ನಾನು ಪ್ಲಾಸ್ಟಿಕ್ ಶೀಟ್ ಹಾಕಿರೋದರಿಂದ ಕಳೆ ಗಿಡಗಳು ಬರೋದಿಲ್ಲ. ಆದರೆ ಟಬ್ನ ಒಳಗಡೆ ಕಳೆ ಗಿಡಗಳು ಇರ್ತದೆ, ಅದನ್ನು ತೆಗಿಬೇಕು. ಈಗ ನಾನು ಗಿಡಗಳಿಗೆ ನೀರನ್ನು ಹಾಕಿಕೊಳ್ತೇನೆ, ಯಾಕಂದರೆ ಗಿಡಗಳು ಸ್ವಲ್ಪ ಬಾಡಿ ಹೋಗಿದೆ. ಮೊದಲಿಗೆ ನೀರನ್ನು ಹಾಕಿಕೊಂಡೇ ನಂತರ ನಾನು ಕಳೆ ಗಿಡಗಳನ್ನು ತೆಗಿತೇನೆ. ಹಾಗೆಯೇ ನಾವು ಕಳೆಗಿಡಗಳನ್ನು ಗಿಡಗಳಿಗೆ ನೀರನ್ನು ಹಾಕಿದ ನಂತರ ತೆಗೆದರೆ ಕಳೆಗಿಡಗಳನ್ನು ಈಸಿಯಾಗಿ ತೆಗಿಬಹುದು. ಯಾಕಂದರೆ ಮಣ್ಣು ಸ್ವಲ್ಪ ಮೆತ್ತಗಾಗ್ತದೆ, ಹಾಗಾಗಿ ನಮಗೆ ಬೇರು ಸಮೇತ ಕಳೆಗಿಡಗಳು ಮೇಲಕ್ಕೆ ಬರ್ತದೆ. ಈಗ ನಾನು ನೀರನ್ನು ಹಾಕ್ತಾ ಇದ್ದೇನೆ ನೋಡಿ. ನಾನು ದೊಡ್ಡ ಪೈಪನ್ನು ಯೂಸ್ ಮಾಡ್ತಾ ಇಲ್ಲ, ಈ ರೀತಿಯ ಸಪೂರವಾದ ಒಂದು ಪೈಪನ್ನು ಯೂಸ್ ಮಾಡ್ತಾ ಇದ್ದೇನೆ. ದೊಡ್ಡದಾದ ಪೈಪನ್ನು ಯೂಸ್ ಮಾಡಿದರೆ ನೀರು ತುಂಬಾ ವೇಸ್ಟ್ ಆಗ್ತದೆ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾವು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ನೀರನ್ನು ಹಾಕುವಾಗ ಮಧ್ಯದಲ್ಲಿ ಸ್ವಲ್ಪ ನೀರು ವೇಸ್ಟ್ ಆಗ್ತದೆ. ನಾವು ಸಪೂರವಾದ ಪೈಪನ್ನು ಯೂಸ್ ಮಾಡಿದಾಗ ಸ್ವಲ್ಪ ನೀರು ವೇಸ್ಟ್ ಆಗ್ತದೆ. ನಾವು ದಪ್ಪ ಪೈಪನ್ನು ಯೂಸ್ ಮಾಡಿದರೆ ಅದರಲ್ಲಿ ತುಂಬ ನೀರು ವೇಸ್ಟ್ ಆಗ್ತದೆ ಅನ್ನೋದು ನನ್ನ ಒಂದು ಅನಿಸಿಕೆ. ನಾನು ಯಾವ ರೀತಿಯಾಗಿ ಗಿಡಗಳಿಗೆ ನೀರನ್ನು ಹಾಕ್ತೇನೆ ಅಂತ ನೋಡಿ. ಒಮ್ಮೆ ನಾನು ಈ ರೀತಿಯಾಗಿ ಗಿಡಗಳಿಗೆ ನೀರನ್ನು ಹಾಕ್ತಾ ಹೋಗ್ತೇನೆ. ಹೀಗೆ ನಾನು ಸ್ವಲ್ಪ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಹೋಗ್ತೇನೆ. ಸ್ವಲ್ಪ ಸಮಯದಲ್ಲಿ ಅದು ಡ್ರೈ ಆಗ್ತದೆ. ಪುನಃ ನಾನು ಇನ್ನೊಮ್ಮೆ ಅದೇ ಗಿಡಗಳಿಗೆ ನೀರನ್ನು ಹಾಕ್ತಾ ಹೋಗ್ತೇನೆ. ಹೀಗೆ ನಾನು ಒಂದು ಗಿಡಕ್ಕೆ 2 ಬಾರಿ ನೀರನ್ನು ಹಾಕ್ತೇನೆ. ಅಂದರೆ ಬೆಳಗ್ಗೆ ಮತ್ತು ಸಂಜೆ ಅಲ್ಲ, ಈಗ ಒಮ್ಮೆ ಒಂದು ಸಲ ಹಾಕಿ ಆದ ನಂತರ ಪುನಃ ರಿಪೀಟ್ ಆಗಿ ಅದೇ ಗಿಡಕ್ಕೆ ಹಾಕ್ತೇನೆ. ಹೀಗೆ ನಾವು ಒಮ್ಮೆ ಹಾಕಿದ ನೀರು ಡ್ರೈ ಆದ ನಂತರ ಇನ್ನೊಮ್ಮೆ ಹಾಕಿದಾಗ ಬೇರು ಚೆನ್ನಾಗಿ ನೀರನ್ನು ಹೀರಿಕೊಳ್ತದೆ. ಹಾಗಾಗಿ ನಾನು ಈ ರೀತಿಯಾಗಿ ನೀರನ್ನು ಹಾಕ್ತೇನೆ. ನೀವು ಕೂಡ ಇದೇ ರೀತಿಯಾಗಿ ನೀರನ್ನು ಹಾಕಬೇಕು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ನಾನು ಯಾವ ರೀತಿಯಲ್ಲಿ ನೀರನ್ನು ಹಾಕ್ತೇನೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಕೆಲವರು ದಿನಕ್ಕೆ 2 ಬಾರಿ ನೀರನ್ನು ಹಾಕ್ತಾರೆ. ಅವರು ಹೇಳ್ತಾರೆ ದಿನಕ್ಕೆ 2 ಬಾರಿ ನೀರನ್ನು ಹಾಕಬೇಕು ಅಂತ. ನಾನು ಕೂಡ ಸ್ವಲ್ಪ ದಿನದ ಹಿಂದೆ 2 ಬಾರಿ ನೀರನ್ನು ಹಾಕಿ ಅಂತಾನೆ ಹೇಳಿದ್ದೆ. ಆದರೆ ರೀಪಾಟಿಂಗ್ ಮಾಡಿದ ನಂತರ ಈ ಮಣ್ಣು ಸ್ವಲ್ಪ ಅಂಟಾಗಿರುವುದರಿಂದ ನಾನು ದಿನಕ್ಕೆ 1 ಬಾರಿ ಮಾತ್ರ ನೀರನ್ನು ಹಾಕ್ತಾ ಇದ್ದೇನೆ.
ಹೀಗೆ ನಿಮ್ಮ ಮಣ್ಣು ಹಾಗೂ ಗಿಡಕ್ಕೆ ಅನುಗುಣವಾಗಿ ನೀವು ನೀರನ್ನು ಹಾಕಬೇಕಾಗ್ತದೆ. ಇನ್ನು ಕೆಲವರು 2 ದಿನಕ್ಕೊಮ್ಮೆ ನೀರನ್ನು ಹಾಕ್ತೇನೆ ಅಂತ ಹೇಳ್ತಾರೆ. ನಾನು ದಿನಕ್ಕೆ ಒಂದು ಬಾರಿ ನೀರನ್ನು ಹಾಕಿದ್ರೂ ಕೂಡ ಸಂಜೆಯ ವೇಳೆ ಇದು ಬಾಡಿ ಹೋಗಿರ್ತದೆ. ಹಾಗಾಗಿ ನಾನು ದಿನಕ್ಕೆ ಒಮ್ಮೆ ಆದರೂ ನೀರನ್ನು ಹಾಕಿಯೇ ಹಾಕ್ತೇನೆ. ಈ ಮಲ್ಲಿಗೆ ಗಿಡಗಳಿಗೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಿದಾಗ ಮಾತ್ರ ಅದು ಒಳ್ಳೆಯ ಇಳುವರಿಯನ್ನು ನೀಡ್ತದೆ ಅಂತ ಹೇಳ್ತಾರೆ. ಈ ಗಿಡಗಳಿಗೆ ನೀರು ಮಾತ್ರ ಅಲ್ಲ, ಬಿಸಿಲು ಕೂಡ ತುಂಬಾನೇ ಅಗತ್ಯ ಅಂತ ಹೇಳಬಹುದು. ಬೇಸಿಗೆಯಲ್ಲಿ ನೋಡಿ ಇದು ತುಂಬಾನೇ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆಯ ಹೂವನ್ನು ನೀಡ್ತದೆ. ಹಾಗೆ ಮಳೆಗಾಲದಲ್ಲಿ ತುಂಬ ಕಡಿಮೆ ಹೂವನ್ನು ನೀಡ್ತದೆ. ಈ ಮಲ್ಲಿಗೆ ಗಿಡಗಳಿಗೆ ನಾವು ಹಾಕುವಂತಹ ನೀರಿನ ಪ್ರಮಾಣ ಜಾಸ್ತಿ ಆದರೂ ಕೂಡ ಗಿಡ ಹಾಳಾಗ್ತದೆ, ಕಡಿಮೆ ಆದರೂ ಕೂಡ ಗಿಡ ಹಾಳಾಗ್ತದೆ. ಅಂದರೆ ಜಾಸ್ತಿ ಆದರೆ ಕೊಳೆಯುವ ಒಂದು ಚಾನ್ಸಸ್ ಇರ್ತದೆ, ಕಡಿಮೆ ಆದರೆ ಇದು ಒಣಗಿ ಹೋಗ್ತದೆ. ಹೀಗೆ ನಾವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಈ ಗಿಡಗಳಿಗೆ ಹಾಕ್ತಾ ಬರಬೇಕಾಗ್ತದೆ. ಹಾಗೆ ಗಿಡದ ಬುಡಕ್ಕೆ ಮಾತ್ರವಲ್ಲದೆ ನಾನು ಎಲೆಗಳಿಗೂ ಕೂಡ ನೀರನ್ನು ಹಾಕ್ತಾ ಇದ್ದೇನೆ ನೋಡಿ. ಯಾಕಂದರೆ ಈಗ ತುಂಬಾ ಬಿಸಿಲಿದೆ, ಹಾಗಾಗಿ ಎಲೆಗಳೆಲ್ಲ ಸ್ವಲ್ಪ ಬಾಡಿ ಹೋದ ಹಾಗೆ ಇದೆ. ಹಾಗಾಗಿ ನಾನು ಎಲೆಗಳಿಗೂ ಕೂಡ ನೀರನ್ನು ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿಯಾಗಿ ನೀರನ್ನು ಹಾಕಿದಾಗ ಕಳೆ ಗಿಡಗಳು ಬೇಗನೆ ತೆಗಿಬಹುದು, ತುಂಬ ಗಟ್ಟಿಯಾಗಿರುವುದಿಲ್ಲ. ಹಾಗಾಗಿ ನಾನು ಒಮ್ಮೆ ನೀರನ್ನು ಹಾಕಿಕೊಂಡೇ ಕಳೆ ಗಿಡಗಳನ್ನು ತೆಗಿತೇನೆ. ನಾನು ಆವಾಗಲೇ ಕಳೆ ಗಿಡಗಳು ಹಾಗೆ ಕಸಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಹೇಳಿದ್ದೆ. ಆದರೆ ನೋಡಿ, ಈಗ ನಾನು ನೀರನ್ನು ಹಾಕ್ತಾ ಇದ್ದೇನೆ. ಇನ್ನು ಕಳೆ ಗಿಡ ತೆಗೆಯುವಾಗ ಕತ್ತಲೆ ಆಗಬಹುದು. ಆದಷ್ಟು ಬೇಗ ನಾನು ಇವತ್ತು ಕ್ಲೀನ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಎಷ್ಟು ಆಗ್ತದೋ ಅಷ್ಟನ್ನು ಕ್ಲೀನ್ ಮಾಡ್ಕೊಳ್ತೇನೆ, ಉಳಿದದ್ದನ್ನು ನಾಳೆ ಮಾಡ್ತೇನೆ. ಬೇಗ ಬಂದು ಕ್ಲೀನ್ ಮಾಡಲು ಇಲ್ಲಿ ತುಂಬಾ ಬಿಸಿಲಿರ್ತದೆ. ಈಗ 5 ಗಂಟೆಯ ತನಕ ಬಿಸಿಲು ಬರ್ತದೆ. ಹಾಗಾಗಿ ನಾನು ಈಗ 5 ಗಂಟೆಯ ನಂತರವೇ ಗಿಡದ ಹತ್ತಿರ ಬರ್ತೇನೆ. ಕೆಲವು ಊರಿನಲ್ಲಿ ತುಂಬಾ ಮಳೆ ಬಂದಿದೆಯಂತೆ, ಆದರೆ ನಮ್ಮ ಊರಿನಲ್ಲಿ ಮಳೆನೇ ಬಂದಿಲ್ಲ, ತುಂಬಾ ಸೆಕೆ ಇದೆ. ಹಾಗೆಯೇ ಬಾವಿಯಲ್ಲಿ ನೀರು ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಯಾವಾಗ ಮಳೆ ಬರ್ತದೆ ಅಂತ ನಾನು ಕಾಯ್ತಾ ಇದ್ದೇನೆ. ಮಳೆ ಬಂದರೆ ಈ ಗಿಡಗಳಿಗೂ ಕೂಡ ಖುಷಿ ಆಗ್ತದೆ. ತುಂಬ ಮಳೆ ಬರಬಾರ್ದು, ಒಂದು ಸಾಧಾರಣ ಮಳೆ ಬರಬೇಕು. ಒಂದು 2 ದಿನ ಬಂದರೆ ಏನೂ ತೊಂದರೆ ಆಗುವುದಿಲ್ಲ. ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಈ ಗಿಡಗಳು ಹಾಳಾಗ್ತದೆ ನೋಡಿ. ಹೀಗೆ ನಾನು ಒಮ್ಮೆ ನೀರನ್ನು ಹಾಕಿ ಆಯಿತು. ಈಗ ಇನ್ನೊಮ್ಮೆ ನೀರನ್ನು ಈ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಹೀಗೆ ನಾವು 2 ಬಾರಿ ಗಿಡಗಳಿಗೆ ನೀರನ್ನು ಹಾಕಿದಾಗ ಗಿಡಗಳ ಬೇರುಗಳು ಚೆನ್ನಾಗಿ ನೀರನ್ನು ಹೀರಿಕೊಳ್ತದೆ. ಹಾಗೆ ನಾನು ಗಿಡದ ಎಲೆಗಳಿಗೂ ಕೂಡ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಗಿಡಗಳಿಗೆ ನೀರನ್ನು ಹಾಕಿ ಆಯಿತು. ಈಗ ನೋಡಿ, ಇನ್ನೊಂದು ಕೆಲಸ ರೆಡಿ ಇದೆ. ಇದು ಏನಂತ ಹೆಚ್ಚಿನವರಿಗೆ ಗೊತ್ತಿರಬಹುದು. ಈ ಮಲ್ಲಿಗೆ ಕೃಷಿಯನ್ನು ಮಾಡುವವರಿಗಂತೂ ಇದು ತಿಳಿದೇ ಇರ್ತದೆ. ಹೌದು, ಇದು ಬಾಳೆ ದಾರ ಮಾಡಲು ನಾನು ಇಲ್ಲಿ ಹಾಕಿದಂತಹ ಬಾಳೆ ಗಿಡದ ಪದರಗಳು. ಇದನ್ನು ನಾನು ಈ ರೀತಿಯಾಗಿ ಹಾಕಿ ಒಣಗಿಸಿದ್ದೇನೆ. ಇದನ್ನು ನಾನು ಬೆಳಗ್ಗೆ ಕಟ್ ಮಾಡಿದ್ದು, ನಂತರ ಇದನ್ನು ಒಣಗಿಸಿದ್ದೆ. ಈಗ ಇದನ್ನು ತೆಗೆದು ನಾನು ಒಳಗಡೆ ಇಡಬೇಕು, ಇಲ್ಲಾದರೆ ಇದು ಕಪ್ಪಾಗ್ತದೆ. ನೋಡಿ, ಈ ರೀತಿಯಾದ ಬಾಳೆ ಗಿಡದಲ್ಲಿ ಬಾಳೆಗೊನೆಯಾಗಿ ಅದು ಬೆಳೆದ ನಂತರ ನಾವು ಆ ಬಾಳೆಗೊನೆಯನ್ನು ತೆಗೆಯುವಾಗ ಗಿಡವನ್ನು ಕೂಡ ಕಟ್ ಮಾಡಬೇಕು. ಆ ಕಟ್ ಮಾಡಿದಂತಹ ಗಿಡವನ್ನು ನಾವು ಸ್ವಲ್ಪ ಅದರ ಪದರಗಳನ್ನು ಬಿಡಿಸಿ ಬಿಸಿಲಿಗೆ ಹಾಕಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಬಾಳೆ ಗಿಡ ಇದೆ. ಇಲ್ಲಿ ಸ್ವಲ್ಪ ಬಿಡಿಸಿದ್ದೇನೆ ನೋಡಿ, ಈಗ ವಿಡಿಯೋನ ಮಾಡ್ತಾ ಇದ್ದೇನೆ.
ಈ ರೀತಿಯಾಗಿ ಪದರಗಳನ್ನು ನಾವು ಬಿಡಿಸಿಕೊಳ್ಬೇಕು. ಈ ಪದರಗಳನ್ನೇ ನಾವು ಬಿಸಿಲಿಗೆ ಹಾಕಬೇಕು. ಇದರ ಹೊರ ಪದರಕ್ಕಿಂತ ಒಳಗಿರುವ ಪದರದಲ್ಲಿ ಒಳ್ಳೆಯ ರೀತಿಯಲ್ಲಿ ಬಾಳೆದಾರ ಆಗ್ತದೆ. ನೋಡಿ, ಕತ್ತಿಯಲ್ಲಿ ಈ ರೀತಿಯಾಗಿ ಮಾರ್ಕನ್ನು ಮಾಡಿಕೊಳ್ಬೇಕು. ನಂತರ ಒಂದೊಂದೇ ಪದರವನ್ನು ನಾವು ತೆಗಿಬೇಕು. ನೋಡಿ, ಈ ರೀತಿಯಾಗಿ ಬಿಡಿಸಿಕೊಳ್ತಾ ಇದ್ದೇನೆ. ಒಂದು ಕೈಯಿಂದ ಇದನ್ನು ಬಿಡಿಸಲು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಂದರೆ ಒಂದು ಕೈಯಲ್ಲಿ ಮೊಬೈಲ್ ಇದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಈ ರೀತಿಯಾಗಿ ಒಂದೊಂದೇ ಪದರವನ್ನು ಬಿಡಿಸಿಕೊಂಡು ಬಿಸಿಲಿಗೆ ಹಾಕಬೇಕು. ಈಗಿನ ಬಿಸಿಲಿಗೆ 2-3 ಬಿಸಿಲು ಸಾಕಾಗ್ತದೆ. ಸ್ವಲ್ಪ ಮೋಡ ಬಂದರೆ ಒಂದು ದಿನ ಜಾಸ್ತಿ ಇಡಬೇಕಾಗ್ತದೆ, ಅಂದರೆ 4 ಬಿಸಿಲು ಸಾಕಾಗ್ತದೆ. ಇದನ್ನು ನಾವು ತುಂಬ ದಿನ ಬಿಸಿಲಿಗೆ ಹಾಕಿದರೆ ಅದು ಡ್ರೈ ಆಗ್ತದೆ. ಡ್ರೈ ಆದರೆ ಇದು ಗಟ್ಟಿ ಆಗ್ತದೆ. ಗಟ್ಟಿ ಆದರೆ ನಮಗೆ ಬಾಳೆದಾರ ಸಿಗುವುದಿಲ್ಲ, ಪುಡಿ ಪುಡಿ ಆಗ್ತದೆ. ಹಾಗಾಗಿ ನಾವು 3ರಿಂದ 4 ಬಿಸಿಲಿಗೆ ಹಾಕಿದರೆ ಸಾಕಾಗ್ತದೆ. ಇವತ್ತು ನಾನು ಈ ರೀತಿಯಾಗಿ ಬಿಸಿಲಿಗೆ ಹಾಕಿದ್ದೇನೆ. ಸಂಜೆಯ ವೇಳೆಗೆ ಇದನ್ನು ನಾನು ಒಳಗಡೆ ಇಟ್ಟಿದ್ದೇನೆ. ನೋಡಿ, ಸ್ವಲ್ಪ ಡ್ರೈ ಆಗಿದೆ, ತುಂಬ ಏನು ಡ್ರೈ ಆಗಿಲ್ಲ. ತೆಳುವಾಗಿದ್ದದ್ದು ಬೇಗ ಡ್ರೈ ಆಗ್ತದೆ. ಹಾಗೆ ಈ ರೀತಿ ದಪ್ಪಗಿದ್ದದ್ದು ಒಂದು ದಿನ ಜಾಸ್ತಿ ನಾವು ಒಣಗಿಸಬೇಕಾಗ್ತದೆ. ಈ ರೀತಿಯಾದ ಒಂದು ತೆಳುವಾದ ಪೀಸ್ಗಳು 2 ದಿನದ ಬಿಸಿಲಿನಲ್ಲಿ ಒಣಗ್ತದೆ. 2 ದಿನ ಹಾಕಿದ ನಂತರ ಅದನ್ನು ನಾನು ಫೋಲ್ಡ್ ಮಾಡಿ ಒಳಗಡೆ ಇಟ್ಕೊಳ್ತೇನೆ. ಅದು ನಂತರ 1 ವರ್ಷ ಅಥವಾ 2 ವರ್ಷ ಕೂಡ ಬರ್ತದೆ, ಆದರೆ ಅಷ್ಟರೊಳಗೆ ಖಾಲಿ ಆಗ್ತದೆ. ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಅಂದುಕೊಂಡಾಗ ನಾವು ಬಾಳೆ ಗಿಡಗಳನ್ನು ಹಾಕಲೇಬೇಕಾಗ್ತದೆ. ಅದರ ದಾರ ನಮಗೆ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದರೆ ಮಲ್ಲಿಗೆಯನ್ನು ಇದರ ದಾರದಿಂದ ಕಟ್ಟಿದಾಗ ಮಾತ್ರ ಅದಕ್ಕೆ ಒಳ್ಳೆಯ ದರ ಸಿಗ್ತದೆ. ನಾವು ನೂಲಿನಿಂದ ಕಟ್ಟಿದಾಗ ಅದಕ್ಕೆ ಅಷ್ಟೊಂದು ಬೆಲೆ ಸಿಗುವುದಿಲ್ಲ. ನಾವು ಇಲ್ಲಿ ಪುಟ್ಟ ಬಾಳೆ ಅಂತ ಹೇಳ್ತೇವೆ, ಹಾಗೆ ಕದಳಿ ಅಂತ ಹೇಳ್ತಾರೆ. ಈ ರೀತಿಯ ಬಾಳೆ ಗಿಡಗಳನ್ನು ಹಾಕಿದಾಗ ಅದರಿಂದ ಒಳ್ಳೆಯ ರೀತಿಯಲ್ಲಿ ಬಾಳೆದಾರ ಸಿಗ್ತದೆ. ಅದನ್ನು ನಾವು ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಇಡಲೇಬೇಕಾಗ್ತದೆ. ನೋಡಿ, ಇವತ್ತು 3 ಬಾಳೆಗೊನೆಯನ್ನು ತೆಗೆದಿದ್ದೇವೆ, ಮೊನ್ನೆ ಒಂದು ಬಾಳೆಗೊನೆಯನ್ನು ತೆಗೆದಿದ್ದೇವೆ. ಹೀಗೆ ನಾನು 4 ಬಾಳೆ ಗಿಡದಿಂದ ದಾರವನ್ನು ಮಾಡಲು ಒಣಗಿಸ್ತಾ ಇದ್ದೇನೆ. ಇದು ನನಗೆ ಸಾಕಾಗುವುದಿಲ್ಲ, ಇನ್ನೂ ಕೂಡ ಮಾಡಬೇಕಾಗ್ತದೆ. ಇಲ್ಲಿ ನಿಮಗೆ ಇನ್ನೂ 2 ಬಾಳೆಗೊನೆ ಕಾಣಿಸ್ತಾ ಇರಬಹುದು. ಇದು ಸ್ವಲ್ಪ ಚಿಕ್ಕದಾಗಿದೆ, ಇನ್ನು 2 ತಿಂಗಳಾದರೂ ಬೇಕಾಗಬಹುದು. ಆದರೆ ಆಗ ಮಳೆಗಾಲ ಬರುವುದರಿಂದ ನನಗೆ ಬಾಳೆದಾರ ಮಾಡಲು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಬಾಳೆದಾರ ಮಾಡಲು ಬಿಸಿಲು ಬೇಕೇ ಆಗ್ತದೆ, ಅಂದರೆ ಅದನ್ನು ಒಣಗಿಸಲು ಬಿಸಿಲು ಬೇಕೇ ಆಗ್ತದೆ. ಹಾಗಾಗಿ ನಾವು ಇವಾಗಲೇ ಎಷ್ಟು ಆಗ್ತದೆ ಅಷ್ಟು ಬಾಳೆದಾರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಆದರೆ ಬಾಳೆ ಗಿಡದಲ್ಲಿ ಬಾಳೆಗೊನೆಯಾಗಿ ಅದು ಬೆಳೆದ ನಂತರವೇ ಅದನ್ನು ತೆಗಿಬೇಕಾಗ್ತದೆ. ಹಾಗಾಗಿ ನಮಗೆ ಎಷ್ಟು ಸಿಗ್ತದೋ ಅಷ್ಟರಲ್ಲಿ ನಾವು ಬಾಳೆದಾರವನ್ನು ಮಾಡಿಕೊಂಡು ಇಡಬೇಕಾಗ್ತದೆ.
ಈಗ ನಾನು ಕಳೆ ಗಿಡಗಳನ್ನು ತೆಗೆಯಲು ಹೋಗ್ತೇನೆ. ನೋಡಿ, ಇದು ಇಂಟರ್ಲಾಕ್ಸ್ನ ನಡುವೆನೂ ಕೂಡ ತುಂಬಾ ಕಳೆ ಗಿಡಗಳು ಬರ್ತದೆ. ಯಾಕಂದರೆ ನಾನು ಇಲ್ಲಿ ಡೈಲಿ ನೀರನ್ನು ಹಾಕ್ತೇನೆ, ಹಾಗಾಗಿ ಅಲ್ಲಿ ಕಳೆ ಗಿಡಗಳು ಬೆಳೀತಾ ಇದೆ.
ಇದನ್ನು ತೆಗೆಯುವುದು ಸ್ವಲ್ಪ ಕಷ್ಟ, ಯಾಕಂದರೆ ಇದು ಕೈಗೆ ಸ್ವಲ್ಪ ತಾಗ್ತದೆ. ಇಂಟರ್ಲಾಕ್ಸ್ನ ಕಲ್ಲುಗಳು ಸ್ವಲ್ಪ ಗಾಯಗಳು ಆಗ್ತದೆ. ಅದು ಕೂಡ ನಾವು ಕ್ಲೀನ್ ಮಾಡಲೇಬೇಕಲ್ವ, ಹಾಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೇನೆ. ಇನ್ನು 15 ದಿನದಲ್ಲಿ ನೋಡಿ ಪುನಃ ಇಷ್ಟೇ ಬಂದಿರ್ತದೆ.
ಟ್ಯಾರಿಸ್ ಮೇಲೆ ಮಲ್ಲಿಗೆ ಕೃಷಿಯನ್ನು ಮಾಡುವವರಿಗೆ ಈ ಸಮಸ್ಯೆ ಇರುವುದಿಲ್ಲ, ಅಂದರೆ ಕಳೆ ಗಿಡಗಳನ್ನು ತೆಗೆಯುವಂತಹ ಸಮಸ್ಯೆ ಇರುವುದಿಲ್ಲ. ಪಾಟ್ನ ಒಳಗೆ ಕಳೆಗಿಡಗಳು ಬರ್ತದೆ, ಆದರೆ ನೆಲದಲ್ಲಿ ಬರುವುದಿಲ್ಲ. ಮಣ್ಣಿನ ನೆಲಕ್ಕಿಂತ ಇದು ಸ್ವಲ್ಪ ವಾಸಿ ಅಂತ ಹೇಳ್ಬೋದು. ಮಣ್ಣಿನ ನೆಲದಲ್ಲಿ ಇನ್ನೂ ಜಾಸ್ತಿ ಬಂದಿರ್ತದೆ. ಮಣ್ಣಿನ ನೆಲಕ್ಕೆ ಕಂಪೇರ್ ಮಾಡಿದರೆ ಇಲ್ಲಿ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬಹುದು. ಎಲ್ಲಿ ಎಲ್ಲ ನೀರು ಬೀಳ್ತದೆ ಅಲ್ಲಿ ಮಾತ್ರ ಈ ರೀತಿಯಾಗಿ ಗಿಡಗಳು ಆಗ್ತದೆ ನೋಡಿ. ಮಲ್ಲಿಗೆ ಕೃಷಿಯಲ್ಲಿ ಮಲ್ಲಿಗೆ ಗಿಡಗಳ ಆರೈಕೆ ಮಾತ್ರವಲ್ಲದೆ ಈ ರೀತಿಯಾದ ತುಂಬಾ ಕೆಲಸಗಳಿರ್ತವೆ ನೋಡಿ. ಗಿಡವನ್ನು ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ಮಲ್ಲಿಗೆ ಕೃಷಿ ಅಂತ ಅಲ್ಲ, ಬೇರೆ ಯಾವುದೇ ಒಂದು ನಾವು ಕೃಷಿಯನ್ನು ಮಾಡುವಾಗ ಈ ರೀತಿಯಾದ ಕಳೆ ಗಿಡಗಳನ್ನು ನಾವು ತೆಗಿತಾ ಇರಬೇಕಾಗ್ತದೆ. ಇದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಒಂದು ಮುಗಿಯದ ಕೆಲಸ ಅಂತ ಹೇಳ್ಬೋದು. ನಾವು ಇವತ್ತು ಇದನ್ನು ತೆಗೆದಿರ್ತೇವೆ, ಇನ್ನು 15 ದಿನದಲ್ಲಿ ಪುನಃ ಇದೇ ರೀತಿಯಾಗಿ ಬಂದಿರ್ತದೆ, ಪುನಃ ನಾವು ತೆಗಿಬೇಕಾಗ್ತದೆ. ನೋಡಿ, ನಾನು ಇಷ್ಟು ಕಳೆ ಗಿಡಗಳನ್ನು ತೆಗೆದಿದ್ದೇನೆ. ಸ್ವಲ್ಪ ಭಾಗ ಮಾತ್ರ ಆಯಿತು ನೋಡಿ, 4 ಟಬ್ ಇಟ್ಟಲ್ಲಿ ಮಾತ್ರ ಆಯಿತು. ಇನ್ನು ನಾನು ಉಳಿದ ಭಾಗವನ್ನು ಮಾಡಬೇಕು ನೋಡಿ. ಇನ್ನೂ ಅಷ್ಟು ಗಿಡಗಳಿವೆ, ಅಷ್ಟು ಗಿಡದ ಭಾಗವನ್ನು ಮಾಡಬೇಕು. ಆ ಕಡೆ ಪ್ಲಾಸ್ಟಿಕ್ ಶೀಟ್ ಹಾಕಿರುವುದರಿಂದ ಅಲ್ಲಿ ಕಳೆಗಿಡಗಳು ತುಂಬಾ ಕಡಿಮೆ ಅಂತ ಹೇಳ್ಬಹುದು. ಗಿಡದ ಬುಡದಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು ಅಷ್ಟೇ. ನೋಡಿ, ಇಲ್ಲೆಲ್ಲ ತುಂಬ ಉಂಟು, ಇದನ್ನೆಲ್ಲ ತೆಗಿತೇನೆ. ನಾನು ಹೀಗೆ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ತುಂಬಾ ಲೇಟ್ ಆಗ್ತದೆ. ಹಾಗಾಗಿ ನಾನು ಎಲ್ಲ ಕ್ಲೀನಿಂಗ್ ಮುಗಿದ ನಂತರ ಹೇಗೆ ಕಾಣಿಸ್ತದೆ ಅಂತ ವಿಡಿಯೋವನ್ನು ಮಾಡ್ತೇನೆ. ಹೇಗೆ ಕಾಣಿಸ್ತದೆ ಅಂದರೆ ಇದ್ದ ಹಾಗೆ ಇರ್ತದೆ, ಆದರೆ ಸ್ವಲ್ಪ ಕ್ಲೀನಾಗಿರ್ತದೆ, ಅದನ್ನು ತೋರಿಸ್ತೇನೆ ಅಷ್ಟೇ. ಕಳೆಗಿಡಗಳನ್ನು ತೆಗೆದು ಕ್ಲೀನ್ ಮಾಡಿದ ನಂತರ ಹೇಗೆ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾವು 15 ದಿನಕ್ಕೊಮ್ಮೆ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡರೆ ಒಳ್ಳೆಯದು. ನೋಡಿ, ನೀಟಾಗಿ ಕಾಣಿಸ್ತದೆ. ಈಗ ಮಲ್ಲಿಗೆ ಗಿಡಗಳೊಂದಿಗೆ ಸಮಯ ಕಳೆಯಲು ಇನ್ನೂ ಖುಷಿಯಾಗ್ತದೆ. ಇದರ ಹಿಂದೆ ನಾನು ಪ್ಲಾಸ್ಟಿಕ್ ಶೀಟನ್ನು ಹಾಕಿ ಅದರ ಮೇಲೆ ಗಿಡಗಳನ್ನು ಇಟ್ಟಿದ್ದೇನೆ. ಹಾಗಾಗಿ ಕೆಳಗೆ ಯಾವುದೇ ರೀತಿಯ ಕಳೆ ಗಿಡಗಳು ಬೆಳೆದಿಲ್ಲ. ಆದರೆ ಟಬ್ನ ಒಳಗಡೆ ಸ್ವಲ್ಪ ಕಳೆ ಗಿಡಗಳಿವೆ, ಅಂದರೆ ಗಿಡದ ಬುಡದಲ್ಲಿ ಕಳೆ ಗಿಡಗಳಾಗಿವೆ. ಅದನ್ನು ನಾನು ಕ್ಲೀನ್ ಮಾಡಿದ್ದೇನೆ. ಹೀಗೆ ನಾನು ಸಂಜೆಯ ವೇಳೆ ನನ್ನ ಮಲ್ಲಿಗೆ ಗಿಡಗಳೊಂದಿಗೆ ಸ್ವಲ್ಪ ಸಮಯವನ್ನು ಕಳೆಯುತ್ತೇನೆ. ಇವತ್ತು ನಾನು ಅದರ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.